Hi friends, welcome back to my channel. ನೋಡಿ, ಆಂಟಿ ಮನೆಯಲ್ಲಿ ಮನಿ ಪ್ಲ್ಯಾಂಟ್ ನೋಡಿ, ಒಂದು ಮರಕ್ಕೆ ಎಷ್ಟು ಚಂದ ಹಬ್ಬಿದೆ, ದೊಡ್ಡ ದೊಡ್ಡ ಎಳೆ, ಫುಲ್ಲು ಇಡೀ ಮರ ಹಬ್ಬಿದೆ. ಇವತ್ತು ನಮ್ಮ ಮಕ್ಕಳು ಬೇಜಾರಲ್ಲಿ ಊಟ ಮಾಡ್ತಾ ಇದ್ದಾರೆ. ಯಾಕೆ ಗೊತ್ತುಂಟ? ತರಕಾರಿ ನೋಡಿ,
ಅಲ್ಲ, ಫೋಟೋ
ಎನ್ನ ಬಟ್ಟಾಡಿ ಮೀನು.
ಫೋಟೋ.
ಅಲಸಂಡೆ ಮತ್ತು ಬಟಾಟೆ.
ಹೌದು.
ಇವಳಿಗೆ ನಿನ್ನೆದ್ದು ಮೀನಿದ್ದು ಸ್ವಲ್ಪ
ಅದರಲ್ಲಿ ಸ್ವಲ್ಪ ಇದು ಫಿಶ್ ಇದೆ.
ಪಿಸ್ಸಿದೆಯಾ?
ಹಾ, ಎಸ್, ನಂದಾಯ್ತು.
ನಿಂದು ಊಟ ಆಯ್ತಾ? ಆಯ್ತಾ? ಎಂತ ತಿಂದದ್ದು ನೀನು?
ನಾನು ಬಿರಿಯಾನಿ ತಿಂದೆ.
ನಿನ್ನೆದ್ದು ವರ್ಷದ್ದಾಯ್ತಾ?
ಹಾ.
ನಿಂದಾಯ್ತಾ?
ಆಯ್ತು.
ಇದು ನಂದು ಊಟ ಇವತ್ತು, ಅಲಸಂಡೆ ಪಲ್ಯ ಮತ್ತು ಬಟಾಟೆ ಮತ್ತು ಹೆಸರು ಕಾಳು ಸಾಂಬಾರು.
ಹೆಚ್ಚಕ್ಕ ನೀರ್ ಪುಂಡಿ ಮಾಡುದಾ?
ಬೆಲ್ಲದ್ದು ನೀರ್ಪುಂಡಿ
ಸ್ಪೆಷಲ್.
ಸ್ಪೆಷಲ್ ನಾಳೆ ಬೆಳಿಗ್ಗೆ ತಿಂಡಿಗೆ.
ನೀವು ಕೂತ್ಕೊಂಡು ನೋಡುದಾ?
ಅಲ್ಲಿ ನೋಡು, ಇದು ಹಿಟ್ಟು ಮಾಡಿ ಇಟ್ಟಿದ್ದಾರೆ. ಬೆಳ್ತಿಗೆ ಅಕ್ಕಿಯನ್ನು ರುಬ್ಬಿ ಅದನ್ನು ಒಗ್ಗರಣೆ ಮಾಡಿ ಅಲ್ಲಿ ಇಟ್ಟಿದ್ದಾರೆ ರೆಡಿ
ತೆಂಗಿನ ತುರಿ ಮತ್ತೆ ಜೀರಿಗೆ
ಹಾಕಿ ರೆಡಿ ಮಾಡಿ ಇಟ್ಟಿದ್ದೇವೆ. ಅದನ್ನೀಗ ನೀರ್ಪುಂಡಿಗೆ ಅಲ್ಲಿ ಹಾಕುದು. ನೀರ್ಪುಂಡಿ ಮಾಡಿ.
ನೀರು ಕುದಿಯುವಾಗ ಕಡುಬು ಮಾಡಿ ಹಾಕುದು.
ಎರಡು ಜನ ಹಾಕ್ತಾ ಇದ್ದಾರೆ ನೋಡಿ. ಇವರು ಕೂತ್ಕೊಂಡು ನೋಡುದು.
ಹೌದು, ನಾನು ಕುತ್ಕೊಂಡು ನೋಡುದು ಎಂತ ಮಕ್ಕಳೆಲ್ಲ ಎಂತ ಮಾಡ್ತಾರೆ ಅಂತ ಹೇಳಿ.
ರಸಗುಲ್ಲ ತರ ಕಾಣಿಸ್ತಾ ಉಂಟಿದು ನೋಡಿ. ಇಲ್ಲಿ ನೀರ್ ಪುಂಡಿ ರೆಡಿ ಆಗಿದೆ. ಇದು ಬೆಳಗ್ಗೆ ಆಗುವಾಗ ಗಟ್ಟಿ ಆಗ್ತದಂತೆ.
ಅದಕ್ಕೂ ಮಧ್ಯಾಹ್ನದ ಅಡಿಗೆಗೆ ರೆಡಿ ಮಾಡ್ತಾ ಇದ್ದೇವೆ. ಮತ್ತು ಬಟಾಟೆ ಮತ್ತು ಹೆಸರು ಕಾಳು ಗಸಿ, ಮತ್ತೆ ಹಣ್ಣು ಮಾವಿನಕಾಯಿದು ಚಟ್ನಿ, ಮತ್ತೆ ಗೋಬಿ ಮಂಚೂರಿ ಮಾಡಬೇಕು ಅಂತ ಇದ್ದೇವೆ. ಬೆಳಗ್ಗೆ ಈಗ ಚಾಕ್ಕೆ ಪುಂಡಿ ತಿಂದದ್ದು. ಪುಂಡಿ ಅಂದ್ರೆ ಸ್ವೀಟ್ ಕಡುಬು. ಸ್ವೀಟ್ ಕಡುಬಲ್ಲ, ನೀರು ಪುಂಡಿ ಅಂತ ಹೇಳ್ತೇವೆ ನಾವಿಲ್ಲಿ. ಅದು ತಿಂದದ್ದು. ಸೌತೆಕಾಯಿ ಮತ್ತು ಹೆಸರು ಕಾಳು ಸಾಂಬಾರು ಮಾಡೋದಂತ ಇದ್ವಿ, ಮಕ್ಕಳಿಗೆ ಬೇಡಂತೆ, ಬಟಾಟೆ ಮತ್ತು ಹೆಸರು ಕಾಳು ಮಾಡ್ತಾ ಇದ್ದೇವೆ.
ಗೋಬಿ ಫ್ರೈ ಆಗ್ತಾ ಉಂಟು ಚಿಲ್ಲಿಗೆ.
ಚಹಾ ಕುಡಿಯುದಾ?
ಹೌದು, ಆಗ ಒಂದು ಸರ್ತಿ ಆಯ್ತು. ಈಗ ಇಲ್ಲಿ ತೋಟದಲ್ಲಿ ಕೆಲಸ ಮಾಡುವವರಿಗೆ ಆಂಟಿ ಚಾ ಇಟ್ಟಿದ್ದಾರೆ, ಸ್ವಲ್ಪ ತಗೊಂಡು ಕುಡಿಯುದು. ಇದು ಬಟಾಟೆ ಮತ್ತು ಹೆಸರು ಕಾಳು ಸಾಂಬಾರು ಮಾಡಲಿಕ್ಕೆ ಮಸಾಲ ರೆಡಿ ಆಗ್ತಾ ಉಂಟು ಇಲ್ಲಿ.
ಇವಳು ನೋಡಿ ಎಲ್ಲಿ ಕೂತಿದ್ದಾಳೆ.
ಇದು ನಮ್ಮ ಯಜಮಾನ್ರು ಕೂತಿದೆ ಮೇಲೆ, ಯಜಮಾನ್ರಿ.
ಇವರು ರುಬ್ಬುದು. ಎಷ್ಟಾಯ್ತು ನಿಮ್ದು ಕೆಲಸ?
ಕೆಲಸ ರೆಡಿ ಆಗ್ತಾ ಬಂತು.
ಬೇಗ ಬೇಗ ಆಗ್ತಾ ಉಂಟಾ?
ನೋಡಿ, ಇಲ್ಲಿ ಫ್ರೈ ಮಾಡಿಟ್ಟಿದ್ದಾರೆ.
ಅದೇ
ಇಲ್ಲಿ ಚಿಲ್ಲಿಗೆ ರೆಡಿ ಮಾಡ್ತಾ ಇದ್ದಾರೆ. ನಮ್ದು ಗೋಬಿ ಮಂಚೂರಿ ರೆಡಿ ಆಗಿದೆ. ಸ್ವಲ್ಪ ಗ್ರೇವಿ ಟೈಪ್ ಇಟ್ಟದ್ದು ನಾನು, ಡ್ರೈ ಮಾಡಲಿಲ್ಲ ತುಂಬ.
ಇಲ್ಲಿ ನೋಡಿ, ಪಪ್ಪಾಯ ಕಟ್ ಮಾಡ್ತಾ ಇದ್ದಾರೆ.
ಮತ್ತೊಂದಿಲ್ಲಿ ಮೋತಕ್ಕ ಅಂತ ಉಪ್ಪು ಕಟ್ ಮಾಡ್ತಾ ಇದ್ದಾರೆ.
ಮಾವಿನಕಾಯಿ.
ಆ ಮಾವಿನಕಾಯಿ, ಸಾರಿ.
ಇದೊಂದು ಬಾವಿ ನೋಡಿ, ಇದರ ಮೇಲೆ ಒಳಗಡೆಯಿಂದನೇ ಹತ್ತಿ ಮರ ಬಂದಿದೆ. ಹತ್ತಿ ಮರ ಇರುವಂಥ ಬಾವಿ ಅದು. ಭಂಡಾರದ ಮನೆ ಅಂತ ಮೊನ್ನೆ ಹೇಳಿದಲ್ಲ, ಆ ಮನೆಯಲ್ಲಿ ಇರುವುದು. ಇದೇ ಆ ಮನೆ ನೋಡಿ, ಸಣ್ಣದೊಂದು ಕ್ಲಿಪ್ಪಿಂಗ್ ಹಾಕ್ತೇನೆ. ಹಳತ್ತು ಮನೆ, 800 ವರ್ಷ ಹಳೆಯ ಮನೆ ಅಂತೆ ಅದು. ಅದು ಬಾವಿದ್ದು ನೀರು ತೀರ್ಥ ಅಂತೆ, ಎಲ್ಲರೂ ಮುಟ್ಲಿಕ್ಕೆಲ್ಲ ಇಲ್ಲ ಆ ನೀರನ್ನು. ಈ ಮನೆಯೊಳಗೆ ದೈವದ್ದು ನಿಧಿ ಕೂಡ ಉಂಟು ಆ ರೂಮಲ್ಲಿ. ಅಲ್ಲಿ ಹಾವೆಲ್ಲ ಬರ್ತಾ ಇರ್ತದೆ, ನಾಗರ ಹಾವೆಲ್ಲ ಬರ್ತಾ ಇರ್ತದೆ. ಇಲ್ಲಿ ನೋಡಿ, ಹಣ ಹಾಕಿಡುವುದು ಹಿತ್ತಾಳೆದು ಡಬ್ಬ. ನೋಡುವ ಇದರಲ್ಲಿ ಎಷ್ಟು ಹಣ ಹಾಕಿಟ್ಟಿದ್ದಾಳೆ ಗನ್ಯ ಮತ್ತು ಮೋಹಿತ ಅಂತ ನೋಡುವ. ಎಲ್ಲಿ ಓಪನ್ ಮಾಡುದು ನೋಡಿ, ಹೀಗೆ ಲಾಕ್ ಓಪನ್ ಮಾಡುದು. ಎಷ್ಟುಂಟು ಹಣದ ರಾಶಿ ಉಂಟು ನೋಡಿ. 1 ರೂಪಾಯಿ ಕೂಡ ಇಲ್ಲ ಇದರಲ್ಲಿ ಹಾಕಿಡ್ಲಿಲ್ಲ. ಈ ರೀತಿ ಎಲ್ಲ ಅವರಿಗೆ ಬೇಕಿರೋದೆಲ್ಲ ಹಾಕಿಟ್ಟಿದ್ದಾರೆ ನೋಡಿ.
ಹೀಗೆ ಲಾಕ್ ಮಾಡೋದು.
ಇದು ಆಂಟಿಕ್ ಪೀಸ್.
ಹೌದು, ಇದು ಆ್ಯಂಟಿಕ್ ಪೀಸ್. ಹೀಗೆ ಲಾಕ್ ಮಾಡೋದು. ಒಗ್ಗರಣೆ ಹಾಕಿ ನಾವು ಕಡುಬು ಮಾಡಿದ್ದೇವೆ. ನಾವು ಬೇಯಿಸೋದು ನೋಡಿ. ಚಾದು ತಟ್ಟೆಯಲ್ಲಿ ಕೆಳಗಡೆ ನೀರಿಟ್ಟಿದ್ದೇವೆ. ಅದರ ಮೇಲೆ ಈ ಹೊಟ್ಟೆ ಹೊಟ್ಟೆದು ಪಾತ್ರೆ ಉಂಟಲ್ಲ, ಅನ್ನ ಬಸಿಯುವುದು, ಅದರಲ್ಲಿ ಪುಂಡಿ ಇಟ್ಟು ಬೈಡ ನೋಡಿ ಈ ರೀತಿ ಇಟ್ಟು ಬೇಯಿಸೋದು. ಕಡುಬು ರೆಡಿ ಆಗ್ತದೆ ನಾಳೆ ಬೆಳಗ್ಗೆ ಚಾಕ್ಕೆ. ನೈಟೇ ಮಾಡಿಡುದು.
ಅಕ್ಕ, ಊಟ ಮಾಡದ? ಇದೆಂತ?
ಬಟಾಟೆ, ಗೋಬಿ, ಮಾವಿನಕಾಯಿ, ಮಾವಿನ ಹಣ್ಣಿದ್ದು ಚಟ್ನಿ. ಸಾಕು. ಬೆಳಗಿನ ಚಹಾದ ಜೊತೆ ಕಡುಬು, ಒಗ್ಗರಣೆ ಕಡುಬು.
ಪ್ಲೇಟ್ ತೊಟ್ಟಿಗೆ ಹೊರಡ್ಕೆ.
ಇರಲಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೆ ನಮ್ಮ ತೋಟಕ್ಕೆ ನವಿಲು ಬಂದಿತ್ತು ನೋಡಿ. ಗರಿ ಇರುವಂತಹ ಗಂಡು ನವಿಲು, ತುಂಬ ಗರಿ ಇತ್ತು ನೋಡಿ. ಕಲರ್ಫುಲ್ ಆಗಿತ್ತು, ಸುತ್ತಾಡ್ತಾ ಇತ್ತು ತೋಟದಲ್ಲಿ.
ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಇವತ್ತು ಮರುವಾಯಿ ತಗೊಂಡಿದ್ದೇವೆ. ಮರುವಾಯಿ ಸುಕ್ಕ ಮಾಡಲಿಕ್ಕೆ ಮತ್ತು ಬಂಗುಡೆ ಫ್ರೈ ಮಾಡಲಿಕ್ಕೆ. ದೊಡ್ಡ ದೊಡ್ಡ ಬಂಗುಡೆ, ಬಂಗುಡೆ ನೋಡಿ ಫ್ರೈ ಮಾಡಲಿಕ್ಕೆ. ಬಂಗಡೆ ಬಂಗಡೆ.
ಎಷ್ಟು ಇದಕ್ಕೆ?
ಇದಕ್ಕೆ 240. ಇಲ್ಲಿ ಮರುವಾಯಿಗೆ ಕೆಜಿಗೆ 80. ಇದು 1.5 ಕೆಜಿ. ಬಂಗುಡೆ ನೋಡಿ ಫ್ರೈ ಮಾಡಲಿಕ್ಕೆ. ಬಂಗಡೆ ಬಂಗಡೆ.
ಎಷ್ಟು ಇದಕ್ಕೆ?
ಇದಕ್ಕೆ 240. ಇಲ್ಲಿ ಮರುವಾಯಿಗೆ ಕೆಜಿಗೆ 80. ಇದು 1.5 ಕೆಜಿ.
ಇಲ್ಲ.
ಬೇಕಾ? ನೀರು ಬೇಕಾ? ಚೂರು.
ಇವನು ತೆಗಿತಾನೆ.
ಯಾರು?
ಅಲ್ಲಿ.
ಬೆಲ್ಲ ತಗೋಯ್ತಾ?
ಮಸಾಲ ಒಗ್ಗರಣೆ ಆಯಿತು. ಈಗ ಮಸಾಲ ಕುದಿಯುವಾಗ ಮರುವಾಯಿ ಹಾಕುದು. ಮರುವಾಯಿ ಅಂದರೆ ಕಪ್ಪೆ ಚಿಪ್ಪು, ಕಪ್ಪೆ ಚಿಪ್ಪು. ಇವತ್ತು ಮರುವಾಯಿ ಮತ್ತು ಬಂಗುಡೆಯಲ್ಲಿ ಊಟ ಮಾಡಿ ನಾವು ಹೊರಡುದು ಊರಿಗೆ.
ಇವರು ಅನ್ನ ಮಾಡ್ತಾ ಇದ್ದಾರೆ. ಮರುವಾಯಿ ಬೇಯಲಿಕ್ಕೆ ಇಟ್ಟಿದ್ದಾರೆ ನೋಡಿ.
ಮುಚ್ಚಿಡ್ಬೇಕು ಈ ರೀತಿ. ಅದು
ಇವರು ನೋಡಿ, ಇವರು.
ಮರುವಾಯಿ ಓಪನ್ ಆದ ನಂತರ ಇದು ತೆಂಗಿನಕಾಯಿ ಹಾಕಬೇಕು.
ಇವನನ್ನು ತೋರಿಸಿ.
ಇವನು ನೋಡಿ, ತಕತೈ ತಕತೈ. ಎಂತ ಕೆಲಸ ನಿಂಗೆ ಕಿಚನಲ್ಲಿ? ಎಂತ ಕೆಲಸ, ಎಂತ ಕೆಲಸ? ಹಾಯ್ ಮಾಡಿ ಎಲ್ಲರಿಗೂ. ಹಾಯ್ ರಿಶು, ಹಾಯ್ ಮಾಡು. ಹಾ, ಹಾಯ್. ಹಾ, ಎಲ್ಲರಿಗೂ ಕಿಸ್ ಕೊಡು. ಕಿಶ್ ಕಿಶ್ ರಿಶು, ರಿಶು, ವಾವ್, ಕಿಶ್.
ಬಾಯ್.
ನೋಡಿ, ಎಲ್ಲ ಓಪನ್ ಆಗಿದೆ ನೋಡಿ. ಇವಾಗ ಇದಕ್ಕೆ ತೆಂಗಿನಕಾಯಿ ಹಾಕುದು. ಆಫ್ ಮಾಡೋದು. ಕೂಡ ಆಯ್ತಾ? ಚೆನ್ನಾಗಿ ಮಿಕ್ಸ್ ಮಾಡ್ಬೇಕೀಗ.
ಮರುವಾಯಿ ಸುಕ್ಕ ಕೂಡ ರೆಡಿ ಆಯಿತು. ಮೀನೆಲ್ಲ ತೊಳೆದಾಯಿತು.
ಈಗ ಇದಕ್ಕೆ ಮಸಾಲ ಮಾಡುವ. ಹ? ಗೊತ್ತಿಲ್ಲ ಮಾರ್ರೆ. ನೀ ಕಬಾಬ್ ಮೊನ್ನ ತಾಳು.
ಪಾತೆರ್ಲಿ.
ಪಾತಿರ್ಲಿ ಅಂದಿ ಪೂರ ಗೊತ್ತು.
ಎಂಚಿನ ಪೂತುನ?
ಚಿಪ್ಪೆ ಚಿಪ್ಪೆ ಉಂಡು ಚಿಪ್ಪೆ.
ಅಣ್ಣನ ಬಡಿ ತೀಲಕ್ಕೆ ಹೋಗಿದ್ದು ಮಾರ್ರೆ, ಕನ್ನಡ ಇರಲಿಲ್ಲ ಬತ್ತು ಸಂಡಾಸ ಹೋದ ಬರ್ತೀರ.
ಟಾಯ್ಲೆಟ್ ಪೋತಿಜಿ.
ನಿಖಿಲ ಪೂರ ವ್ಲಾಗ್ ಬರ್ಪುಂಡು.
ನಿಕುಲು ಒಂಜಿ ನಿಕ್ಲ ಭೂತ ಕಡೆ ಬರ್ತಾರೆ.
ಚರ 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 ಎಂಕ ನನ್ನ ಬಾಯಿ ಕಟ್ಟಿಲ್ಲ ಕಾಪು ಗೊತ್ತುಂಡೆ.
ಬೊಕ್ಕ ನನ್ನ
ಹೆಚ್ಚು ಉಪ್ಪು ನಕ್ಕ.
ಬಾಕಿ.
ನಕ್ ನಕ್.
ಒಟ್ಟಿಗೆ ಕ್ಲೀನಿಂಗ್ ಅಲ್ಲಿ ಪೂರ.
ಮಳೆಗಾಲಕ್ಕೆ ಮೆಣಸು ಒಣಗಿಸಿಡುದು. ಮಳೆಗಾಲಕ್ಕೆ ಮೆಣಸನ್ನು ಒಣಗಿಸಿಡುದು ನೋಡಿ, ಚಾಪೆ ಹಾಕಿ ಒಣಗಿಸಿಡುದು. ಹಾಗೆ ನೆಟ್ಟರೆ ಅದು ಬೂಸ್ಟ್ ಬಂದಾಗೆ ಆಗ್ತದೆ, ಅದಕ್ಕೆ ಒಣಗಿಸಿಡುದು. ನಮಗಿಲ್ಲಿ ಮೀನು ಚಿಕನ್ ಎಲ್ಲ ಜಾಸ್ತಿ ಅಲ್ಲ, ಅದಕ್ಕೆಲ್ಲ ಇದೇ ಮೆಣಸು ಹಾಕುದು. ಬ್ಯಾಡಗಿ. ಬಾಂಗಡೆ ಫ್ರೈ ಆಯ್ತು.
ಬೀಲ.
ಇಲ್ವಾ?
ಬೀಲ.
ಎಷ್ಟು ಚಿನ್ನದ ಬೀಲದ್ದು ನಡುತ್ತ ಪೀಸವ.
ಬೇಗ ನನಗೆ.
ಆಡ್ರೆ ತಿನ್ಪತ.
Hi.
ಅಲ್ಲ ಬಚ್ಚು ಕೊಡ.
ಬನ್ನಿ.
Hi. How are you? I am fine.
ಊಟ ಮಾಡಿ ಎಲ್ಲರೂ.
Please. देखो कितनी
ಸಂಜೆ ಆಯ್ತು, ನಾವಿನ್ನು ಹೊರಡುದು ಪಲ್ಲಿಪಾಡಿಗೆ. ಮೊನ್ನೆ ಮಂಗಳವಾರ ಸಂಜೆ ಬಂದಿದ್ದೇವೆ, ಇವತ್ತು ಶನಿವಾರ, ಇವತ್ತು ಹೊರಡುದು ಸಂಜೆ. ಈಗ ಬೇಜಾರು ಮೋತನಿಗೆ ಬೇಜಾರು, ಅವಳು ಅಳುದು ಹೋಗ್ಬೇಡಿ ಅಂತ, ಹೋಗ್ಬೇಡಿ ಅಕ್ಕ ಅಂತ.